ನಾನು ಕೂಡ ಮೀಸಲಾತಿ ಶಾಸಕನಾಗಿದ್ದೀನಿ ನನಗ್ ಕಡಿಮೆ ಅಂದರೆ ಕೊಡ್ತಾ ಇದ್ರಿ ಇನ್ನೊಂದು ದಿವಸ ಮುಂದೊಂದು ದಿವಸ ನೀವು ಇದೇ ರೀತಿ ಬಂದ ನನಗೂ ಕೂಡ ಕೋರ್ಟ್ ಬೆಟ್ಟೆ ನನಗೂ ಕೂಡ ನ್ಯಾಯಾಂಗ ನ್ಯಾಯಕ್ಕೆ ಇರ್ಬೇಕಾಗುತ್ತೆ ಎಚ್ಚರಿಕೆಯನ್ನು ಬರ್ತಾ ಇದೀರಿ ಅವ್ರ ಶಾಸಕರಾಗಲ್ಲ ಅವರ ಸೇವಕರಾಗಿ ಎಚ್ಚರಿಕೆಯನ್ನು ಬರ್ತಾ ಇದೀನಿ ಈ ಮಾತು ಮುಖಾಂತರವಾಗಿ ದಯವಿಟ್ಟು ನಾವು ನಮ್ಮ ನಗರಸಭಾಷು ಅವರ ಪತಿ ಪತ್ನಿ ಬಂದಿಲ್ಲ ಅವ್ರ ಬದ್ಲಾಗಿ ಪತಿ ಹಾಗಿರ್ಕಲ್ ಎಲ್ಲ ಬ್ಯುಸಿ ಆಗಿರ್ಬೋದು ಇಲ್ಲ ಒಗ್ಗಟ್ಟಾಗಿರ್ಬೇಕಲ್ಲ ಅದರಿಂದ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಅವರು ಗೈಜಲಾಗಿದ್ದಾರೆ ಆಗಿದ್ದಾರೆ ಅವ್ರ ಬದಲಾಗಿ ಗಂಡ ಬಂದಿದ್ದಾರೆ ಅವರಿಗೆ ಸ್ವಾಗತವನ್ನು ಬಯಸುತ್ತ ನಮ್ಮ ಪೌರಾಯಕ್ತರಾಗಿರ್ತಕ್ಕಂತ ಅವರು ಬಂದಿದ್ದಾರೆ ಹಾಗೂ ನಮ್ಮ ಯೋಜನ ನಿರ್ದೇಶ ಆಗಿರ್ತಕ್ಕಂಥ ಶ್ರೀಮತಿ ಅಂಬಿಕಾ ಮೇಡಮ್ ಅವರು ಬಂದಿದ್ದಾರೆ ಹಾಗೂ ನನ್ನ ಜೊತೆ ಕೋಚ್ ಮೂಲ ನಿರ್ದೇಶಕರು ಮಾಜಿ ನಿರ್ದೇಶಕರು ಹಾಗೂ ಅಮರ್ಜಂತಿ ಸ್ಕೂಲ್ ನ ಅಧ್ಯಕ್ಷರು ಪ್ರಸ್ತುತ ಜನೇಶ್ ಅಧ್ಯಕ್ಷ ಆಗಿರ್ತಕ್ಕಂಥ ಕಾರ್ಯಕ್ರಮ ಸರ್ ಬಂದವರು ಡಿ ಸಿ ಶಿವ ನಿರ್ದೇಶಕ ಆಗಿರ್ತಕ್ಕಂಥ ಹಾಗೂ ಟೊಮಾಟೊ ಮಂಟೆ ಮಾಲೀಕರಾಗಿರ್ತಕ್ಕಂಥ ಸತ್ಯವರು ಬಂದವರೆ ಅವರು ಬಂದಿದ್ದಾರೆ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಸೋಮನವ್ರು ಬಂದಿದ್ದಾರೆ ರಣ್ಣೂರ್ ಬಂದಿದ್ದಾರೆ ನೌಶಾದ್ ಬಂದಿದ್ದಾರೆ ಹಾಗೂ ನಮ್ಮ ನೆಚ್ಚಿನ ಕುರಿ ಬಂದಿದ್ದಾರೆ ಹಾಗೂ ನಮ್ಮ ಸಂದೀಪ್ ಬಂದಿದ್ದಾರೆ ನಾಗೇಶ್ ಬಂದಿದ್ದಾರೆ ಹಾಗು ಸುಬ್ರಿ ನಮ್ಮ ರಾಜಣ್ಣವರು ಅವಾಗ ಹಿಂದೆ ಏರ್ಪೇಟವ್ರೆ ನಮ್ಮಲ್ಲಿ ಮುನರಾಜ್ ಶೀನ್ ಶಬೀರ್ ಅವರು ನೋಡಿ ನಮ್ಮ ಮತ್ತೊಮ್ಮರು ನೌಶಾದ್ ಅವರು ಲಕ್ಷಯ್ಯ ಮೇಡಮ್ ಅವರು ಮುನ್ಶಾಂಗ್ರು ಅವರು ನಮ್ಮ ಪ್ರಭಾಕರ್ ಅವರು ಹೇಳ್ದೆ ಮಲ್ಲಿ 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 ಎಲ್ಲರೂ ಈ ಸುಂದರ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ ಸಾಕಷ್ಟು ಜನ ಗೈರಾಗಿದ್ದಾರೆ ಇಂತಹ ಸುಂದರ ಕಾರ್ಯಕ್ರಮಕ್ಕೆ ಸಾಕಷ್ಟು ವಿಘ್ನಗಳು ಎದುರಾಯ್ತು ಇದು ಬಹುಶಃ ಈಗ ಐದನೇ ಡೇಟ್ ಇದು ಐದನೇ ಡೇಟು ಬಹುಶಃ ಏನು ಈ ಆನ್ಲೈನ್ ಸ್ವಾಮಿ ನನಗೆ ಮಾಡಿಸ್ಕೊಬೇಕು ನನ್ನ ಮೃತದವ್ರು ಮಾಡಿಸ್ಕೊಳ್ಬೇಕಂತ ಪುಂಡಯಕ್ಕೆ ಗೊತ್ತಿಲ್ಲ ಸೊ ಅದರಿಂದ ಐದನೇ ಡೇಟ್ ಮುಂದೋಗಿ ಮುಂದೆ ಹೋಗಿ ಮುಂದೆ ಹೋಗಿ ಲಾಸ್ಟ್ ಆಗಿಬಿಡ್ತಾಯಿತ್ತು ಎಲ್ಲ ಡೇಟ್ ಪಿಸ್ಸಾಗಿಬಿಟ್ಟಿತ್ತು ಮ ನನ್ಗೆ ಮೋಲ್ ಅಂತ ಬೈಕ್ ಸುರೇಶ ತಾಯಿ ತಾಯಿದ್ದೀನಿ ನಾನು ಮತ್ತೆ ಪೋಸ್ಟ್ ಕೋನ್ ಮತ್ತೆ ಫಿಕ್ಸ್ ಆಯ್ತು ಹೊಸ್ಟ್ ಪೋಸ್ಟ್ ಕೋನ್ ಆಯಿತು ಸೊ ಶಿವತ್ತು ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ನನ್ನ ಮುಳುಗಾಗ ಬಂದಾಗಿದ್ದ ಇವತ್ತು ಸುಂದರ ಬಂದರಕ್ಷಣ ಅಂತ ಹೇಳ್ಬೋದು ಅಶುಮುಕ್ತ ಮುಳುಗಾಗ ಮಾಡಬೇಕಂತ ಸರ್ಕಾರ ತೀರ್ಮಾನ ಮಾಡಿ ಮೊದಲನೇ ಹಂತದಲ್ಲಿ ನೂರ ಎಪ್ಪತ್ತೇಳು ಕೇಂದ್ರಗಳನ್ನ ಮಾಡಿ ಸಕ್ಸಸ್ ಆಗಿದೆ ಇದರ ಬಗ್ಗೆ ಎಲ್ಲಷ್ಟು ಮಾತಾಡ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ ಸೆಕೆಂಡ್ ಹಂತದಲ್ಲಿ ನೂರ ಎಪ್ಪತ್ತ ಕೇಂದ್ರಗಳನ್ನ ಸ್ಥಾಪಿಸಿ ಕರ್ನಾಟಕ ರಾಜ್ಯದಂತೂರ ಎಪ್ಪತ್ಮೂರು ಇಂದ್ರಾ ಕ್ಯಾಂಟೀನ್ ಲೋಕಾರ್ಪಣೆ ಮಾಡಿದ್ದಾರೆ ಇದಕ್ಕೆ ನನ್ನ ನನ್ನ ತಾನುಪತಿ ಸರ್ವತೋಮುಖ ಜನರಿಂದ ಸರ್ಕಾರಕ್ಕೆ ನಾನು ಹೇಳ್ತಾ ಒಳ್ಳೇದನ್ನ ಒಳ್ಳೆದ ಜನರು ಕೆಟ್ಟದ ಹೇಳಬೇಕು ಇದು ಒಳ್ಳೆ ಕಾರ್ಯಕ್ರಮ ಕೇವಲ ಐದು ರೂಪಾಯಿಗೆ ಟಿಪ್ಪನ್ನು ಹತ್ತು ರೂಪಾಯಿ ಊಟ ರಾತ್ರಿ ಹತ್ತು ರೂಪಾಯಿ ಊಟ ನಾನು ಕೂಡ ಇವತ್ತು ಫಸ್ಟ್ ಟಿಪ್ಪನ್ ಮಾಡಿದೆ ಬಿಸಿ ಬೆಳೆ ಬಂದು ಮತ್ತು ಕೆಸಿ ತುಂಬಾ ಹೋಗಿತ್ತು ಇವತ್ತು ಒಂದ್ ದಿವಸ ಕೂಡ ಮತ್ತೆ ಬೀಳ್ತವ್ ಇವತ್ತೇ ಸುಂದರವಾಗಿ ಇವತ್ತು ಬಹುಶಃ ನಿರಂತರವಾಗಿ ಟೇಸ್ಟ್ ಕೊಟ್ಟರೆ ಇಂದ್ರ ಕ್ಯಾಂಟೀನ್ ಮಟ್ಟಕ್ಕೆ ಹೋಗ್ತಾರೆ ಈ ಮದುವೆ ಹೊಸದಲ್ಲಿ ಮಾಡ್ಬಿಡ್ಬೋದು ಮದುವೆ ಮಾಡ್ತಾರಲ್ಲ ಕಷ್ಟ ಆಗ್ತಾ ಇದೆ ಸೊ ಅದರಿಂದ ಇಲ್ಲಿರ್ತಕ್ಕ ಮ್ಯಾನೇಜ್ಮೆಂಟ್ ಕಂಟ್ರಾಕ್ಟ್ ಇದಾರೆ ಅವ್ರ ಒಂದು ಕ್ಯೂಮ್ ಅಂತ ಹೇಳ್ತೇನೆ ಮೂರು ಮದುವೆ ಪುಣ್ಯ ನಿಮ್ಗೆ ಸಿಕ್ಕಿದೆ ಈ ಒಂದು ಕ್ಯಾಂಟೀನ್ ಯಾಕಂದ್ರೆ ಎಲ್ರಿಗೂ ಸಿಗುದಿಲ್ಲ ಹಸಿ ಮುಕ್ತು ದೊಡ್ಡ ದೊಡ್ಡ ಬರೋದಿಲ್ಲ ಚಿಕ್ಕ ಚಿಕ್ಕವರು ಬಡವರು ಈ ಕಡೆ ಬರ್ಬೋದು ತುಂಬಾ ಸುಂದರವಾಗಿದೆ ತುಂಬಾ ರುಚಿಯಾಗಿದೆ ಊಟ ಮಾಡಿದೆ ಈ ರುಚಿ ಶುಚಿಯಾಗಿ ಇನ್ನು ಮುಂದುವರೆದಿದೆ ಅಂತ ಹೇಳ್ತಾ ಸಾಕಷ್ಟು ಜನ ಈ ಮೂಲಕ ಬಡವಾಗ ಅಭಿವೃದ್ಧಿಗೆ ನಾವೆಲ್ಲ ಸೇರಿ ಕೆಲಸ ಮಾಡಬೇಕು ಇನ್ನಷ್ಟು ಜನಪದ ಕಾರ್ಯಕ್ರಮಗಳಲ್ಲಿ ಬರಬೇಕು ಇನ್ನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ ಕಣ್ತರಿಲಿ ಸರ್ಕಾರ ಕಿವಿ ಕೇಳಲಿ ನಮ್ಮ ಹೃದಯ ಸರ್ಕಾರ ಕಿವಿ ಕೇಳಲಿ ಬರೀ ನೂರ ನಲ್ವತ್ತೈದು ಜನ ನೂರ ನಲ್ವತ್ತ ಶಾಸಕರು ಮಾತ್ರ ಕೂಡ ಗೆದ್ದಿಲ್ಲ ನಾವು ಕೂಡ ಕಷ್ಟ ಬಿದ್ದು ನಾವು ಕೂಡ ಸಾಕಷ್ಟು ಜನ ವನವಾಸ ಬಿದ್ದು ಗೆದ್ದಿದೀವಿ ಮರ್ತಾಯಿದೋ ಮಾಡಿದೆ ಇವತ್ತು ಕೋಲಾರದ ಊಟ ಮುಳುಗಾರ ಊಟ ಮಾಡಿದೆ ಇನ್ನೂ ಇಪ್ಪತ್ತಾರು ಕ್ಷೇತ್ರ ಕೂಡ ಸಿದ್ದರಾಮಯ್ಯ ಮಕ್ಕಳಿಗೆ ತಂಗಿಯವರು ಎಲ್ಲರನ್ನೂ ಸರಿಸಾಮಾನ್ಯ ಊಟ ಕೊಡೋದಕ್ಕೆ ಕೇಂದ್ರ ಈ ಮುಳಭಾಗದ ಜನ ಗಡಿನಾಡ ಜನ ಒಂದು ಕಡೆ ಹಾಂಗ ಒಂದು ಕಡೆ ತಮಿಳ್ನಾಡು ಒಂದು ಕಡೆ ಅಮ್ಮಡಿ ಇನ್ನೊಂದು ಕಡೆ ತೆಲುಗಡೆ ಅಂತ ಹೇಳಿದ್ರೆ ಈ ಎರಡು ಮತ್ತೆ ನಮ್ಮ ಮಕ್ಕಳು ಇದ್ದಾವೆ ಇವತ್ತು ನಮ್ಮ ಅಭಿವೃದ್ಧಿ ಕುಟಿತು ಹೋಗ್ತಾ ಇದೆ ನಮ್ಮ ಬರ್ತಕ್ಕಂಥ ಅನುದಾನ ಬರ್ತಾ ಇಲ್ಲ ಇನ್ನಾದ್ರೂ ಭವಿಷ್ಯ ಈ ಮುಳುಭಾಗ ಹಾಜನೇ ಸ್ವಾಮಿ ನನಗೆ ಕರ್ತಿರೋದು ಈ ಅಭಿವೃದ್ಧಿಗೆ ಸಮೃದ್ಧಿಗೆ ಹೊತ್ತು ಹೊತ್ತು ನನ್ನ ಬರ್ತಕ್ಕಂಥ ಅಂತಹವನ್ನ ವಿಶೇಷವಾದ ಕೊಡ್ತಕ್ಕಂತ ನನ್ನ ಜನ

ಮಾಧ್ಯಮವಾಗಿ ದಯವಿಟ್ಟು ನಾವು ಕೂಡ ಭಾಗದಲ್ಲಿ ಕರ್ನಾಟಕ ರಾಜ್ಯದ ಭೂಮಿ ಕರ್ನಾಟಕ ರಾಜ್ಯದ ಭೂಮಿ ನಮ್ಮ ಸಿಗದಕ್ಕ ಅನ್ನ ಅಭಿವೃದ್ಧಿಯನ್ನ ದಯವಿಟ್ಟು ಆದಷ್ಟು ಬೇರೆ ಕೊಡ್ಲಿ ಅಂತ ಹೇಳ್ತಾ ಸೊ ಮುಂದಿನ ದಿವಸ ಈ ಸರ್ಕಾರಕ್ಕೆ ಒಳ್ಳೆ ಹೆಸರು ತರಲಿ ಅಂತ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ವಿಶೇಷವಾಗಿ ನಾವು ಶ್ರೀಧರರಿಗೆ ನಮ್ಮ ಕಮ್ಮ ಪೋರಾಠ ಶ್ರೀಧರ್ಗೆ ಅವ್ರು ಹೇಳಿದ್ರು ಸರ್ ಹದಿನೈದನೇ ತಾರೀಕು ಮಾಡೋಣ ಸರ್ ಅದು ಚಿದರ್ ಬೇಡ ಅಂತ ಇಲ್ಲ ಸರ್ ಇವತ್ತು ಆಯ್ತಪ್ಪ ಸಾಕಷ್ಟು ಕೂಡ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ದೇವ್ರ ಪೂಜೆ ಮಾಡಿ ನಿಮ್ಮೆಲ್ಲ ನೋಡ್ತಕ್ಕ ಸೌಭಾಗ್ಯ ಸಿಕ್ಕಿ ದಯವಿಟ್ಟು ಎಲ್ಲ ನನ್ನ ಕಡೆ ಕೂಡ ನಾನು ಕೂಡ ಸೇರ್ಕೊಂಡು ಸಹ ನನ್ನ ಹತ್ರ ದುಡ್ಡಿಲ್ಲ ನಾನು ಕೂಡ ಬಡವ ನಾನು ಕೂಡ ಕೂಲಿ ಕಾರ್ಯ ಇವತ್ತು ಕೂಡ ನಮ್ಮ ಅಣ್ಣ ತಮ್ಮ ಕೂಲಿ ಕಾರ್ಯ ಮಾಡ್ತೀವಿ ನಾವು ಇಲ್ಲಿರ್ತಕ್ಕಂಥ ಕಬ್ಬಳಿಯನ್ನು ನೋಡಿ ನಾವು ಕೂಲಿ ಮಾಡ್ತೀವಿ ನಾವು ರೋಷ್ಮೆ ಮಾಡ್ತೀವಿ ನಾವು ಮ್ಯಾಂಗೋ ಮಾಡ್ತೀವಿ ಆದ್ರೆ ನಮ್ಮ ಹತ್ರ ನೀವು ನಮ್ಮ ಹತ್ರ ದುಡ್ಡಿಲ್ಲ ನಮ್ಮ ಹತ್ರ ಅವರು ಕೂಡ ಸೇವಕರಾಗಿ ಬಂದಿದ್ರಿ ದವಿಷ್ಟು ಆದಷ್ಟು ಬೇಗ ಕಂಡರದು ಸರ್ಕಾರ ಕಂಡರದು ಸರ್ವಮುಖ ಅಭಿವೃದ್ಧಿ ಬಿಡುವಾಗೆ ಒತ್ತು ಕೊಡ್ತೀರ ಅಂತ ಹೇಳ್ತಾ ವಿಶೇಷವಾಗಿ ನಾನು ಅಂತಮ್ಮದ್ರು ಅಕ್ಕಿರು ಇಂದಿರಾ ಕ್ಯಾಂಟೀನ್ ನ ಸೌಭಾಗ್ಯವನ್ನ ಸೌ ಸೌದು ಇಲ್ಲಿರ್ತಕ್ಕಂಥ ಸವಿದು ಇದನ್ನ ಮೊಮ್ಮತ್ನ ಎತ್ತಕ್ಕೆ ಬಯಸ್ಬೇಕಂತ ಕೇಳ್ಕೊಂತ ನಾನು ದಿವಸ ನೋಡ್ತಾ ಇದ್ರಿ